2000, 2000 ರೂಪಾಯಿ, 2050 ರೂಪಾಯಿ, 2050, 2100, 2150, 2200 ರೂಪಾಯಿ, 2200, 2200 ರೂಪಾಯಿ, 2200, 2200 ರೂಪಾಯಿ, 2200, 2200 ರೂಪಾಯಿ, 2200, 2200 ರೂಪಾಯಿ, 2200 ಬರೆಯಪ್ಪ ರೂಪಾಯಿ, 105 ರೂಪಾಯಿ, 105 ರೂಪಾಯಿ, 110 ರೂಪಾಯಿ, 110, 115 ರೂಪಾಯಿ, 115, 120 ರೂಪಾಯಿ, 120, 125 ರೂಪಾಯಿ, 125, 125, 130 ರೂಪಾಯಿ, 130, 130 ರೂಪಾಯಿ, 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 130.
ಬಜಾರ್ ಡೌನ್ ಆಯ್ತಾ?
12 ಕ್ರೇಟೆ ನೋಡ್ರಿ ಶಂಕರಣ್ಣ. 130 ರೂಪಾಯಿ, 130, 130 ರೂಪಾಯಿ, 130 ರೂಪಾಯಿ, 135 ರೂಪಾಯಿ, 135, 135 ರೂಪಾಯಿ, 135, 135, 135.
ಸೈಜ್ ಸಣ್ಣ,
ಅಣ್ಣ
ಸಣ್ಣ ಸೈಜ್ ಸಣ್ಣ ಬರುತ್ತಣ್ಣ. ಮಿಕ್ಸಿಂಗ್ ಇಲ್ಲ ಅಂದ್ರೆ 150 ಕೊಡ್ಬೋದು.
ಕಲ್ಲರ್ ಹೆಂಗೈತೆ ನೋಡ್ರಿ ನೋಡ್ರಿ.
ಅದು ಬರುತ್ತಣ್ಣ.
135, 135 ರೂಪಾಯಿ, 135, 135, 135, 135, 135 ರೂಪಾಯಿ, 135 ರೂಪಾಯಿ, 135, 100 ಏನದು ಅವು? 135, 135 ರೂಪಾಯಿ, 135, 100 ರೂಪಾಯಿ, 105 ರೂಪಾಯಿ, 105, 105 ರೂಪಾಯಿ, 105 ರೂಪಾಯಿ, 105, 105 ರೂಪಾಯಿ, 105 ರೂಪಾಯಿ, 105 ರೂಪಾಯಿ, 105, 105 ರೂಪಾಯಿ, 105 ರೂಪಾಯಿ, 105, 105 ರೂಪಾಯಿ, 105 ರೂಪಾಯಿ, 105, 105 ರೂಪಾಯಿ, 105 ರೂಪಾಯಿ, 105 ರೂಪಾಯಿ, 550, 600, 650, 700, 750, 800 ರೂಪಾಯಿ, 850, 900 ರೂಪಾಯಿ, 950 ರೂಪಾಯಿ, 1000 ರೂಪಾಯಿ, 1050 ರೂಪಾಯಿ, 1100, 1150, 1200, 250, 300 ರೂಪಾಯಿ, 1300, 1300 ರೂಪಾಯಿ, 350 ರೂಪಾಯಿ, 350, 1350 ರೂಪಾಯಿ, 1400 ರೂಪಾಯಿ, 1400, 1450 ರೂಪಾಯಿ, 1450, 1450 ರೂಪಾಯಿ, 1450, 1450.
ಹಾಂ, ಮತ್ತೆ ಎಲ್ಲ ಇದಿಲ್ಲಣ್ಣ.
1450, 1450 ರೂಪಾಯಿ, 1450, 1450, 1450 ರೂಪಾಯಿ. 950, 1000 ರೂಪಾಯಿ, 1050, 1100, 150, 200 ರೂಪಾಯಿ, 250, 300 ರೂಪಾಯಿ, 300, 1300 ರೂಪಾಯಿ, 1300, 1350 ರೂಪಾಯಿ, 1350, 1400 ರೂಪಾಯಿ, ಆಯ್ತು 400, ಆಯ್ತು 400 ರೂಪಾಯಿ, 1400, 450 ರೂಪಾಯಿ, ಐತಿ 500, 1500 ರೂಪಾಯಿ, 1500, 1500 ರೂಪಾಯಿ, 1550 ರೂಪಾಯಿ, ಐತಿ 550 ರೂಪಾಯಿ, 1550 ರೂಪಾಯಿ, 1550, 1550 ರೂಪಾಯಿ, ಸಾವಿರ ಏನನ್ನ 1550, ಹಿಂಗೆ 50 ರೂಪಾಯಿ, 1600 ರೂಪಾಯಿ, 1600, 1600 ರೂಪಾಯಿ, ಐತಿ 600 ರೂಪಾಯಿ, ಐತಿ 600. ಏನನ್ನ ನೇಮು ಕರಿಯಪ್ಪ. 2000 ರೂಪಾಯಿ, 2000, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2050 ರೂಪಾಯಿ, 2050, 2050 ರೂಪಾಯಿ, 2050, 2050 ರೂಪಾಯಿ. ಏನಣ್ಣ 2050 ರೂಪಾಯಿ, 2050, 2050 ರೂಪಾಯಿ. ಏನೋ 2050 ರೂಪಾಯಿ, 2050, 250 ರೂಪಾಯಿ, 2050, 2050 ರೂಪಾಯಿ, 1550 ರೂಪಾಯಿ, 1600, 1600 ರೂಪಾಯಿ, 1650 ರೂಪಾಯಿ, 1650, 1700 ರೂಪಾಯಿ, 1750, 1800 ರೂಪಾಯಿ, 1800 ರೂಪಾಯಿ, 1850 ರೂಪಾಯಿ, 1850, 1850 ರೂಪಾಯಿ, 1850, 1850 ರೂಪಾಯಿ, 1850, 1850 ರೂಪಾಯಿ, 1850, 1850 ರೂಪಾಯಿ, 1850. బాగుంది చూడయ్యా పుల్లారావు. 1000, 1050, 1100, 150, 200, 250, 300 ರೂಪಾಯಿ, 350, 400, 1400 ರೂಪಾಯಿ, 1400, 1450, 1500 ರೂಪಾಯಿ, 1500, 1500 ರೂಪಾಯಿ, 1500 ರೂಪಾಯಿ, 1550 ರೂಪಾಯಿ, 1550, 1550 ರೂಪಾಯಿ, 1550, 1550 ರೂಪಾಯಿ, 1550 ರೂಪಾಯಿ, 1000 JR 1550 ರೂಪಾಯಿ, 1550 ರೂಪಾಯಿ, 1550, 1550. ಪೆಂಡಿಂಗ್ ಮಾಡಲ್ಲ, ಆಮೇಲೆ ನೋಡವ. ಇಲ್ಲ ಆಯ್ತಾ? 1550 ರೂಪಾಯಿ, 1550 ರೂಪಾಯಿ, 1550 ರೂಪಾಯಿ, 1550, ಇನ್ನೊಂದು 50, 1550 ರೂಪಾಯಿ, 1550, 1500.
ಒಂದಲ್ಲ, ಎಲ್ಲಿ ಅದೇ ರೋಡಲ್ಲಿ ಅದೇ ಸುರಿದಿರೋದು. ಅದೇ ದುಡ್ಡಲ್ವಾ?
ಶಂಕರಣ್ಣ 50, 31 ಲಾಟು.
1550, 1550, 1600 ರೂಪಾಯಿ.
ಬರೀ ಕೇಳ್ಕೊಂಡಿದ್ದ ಎವ್ರದೆ ಏನು ಕರೆದ್ನೆ?
ಇದೆ ಸೂಪರ್ ಐತೆ 31. 1600, 1600 ರೂಪಾಯಿ. 1050 ರೂಪಾಯಿ, 1050, 1100, 1150 ರೂಪಾಯಿ, 1200 ರೂಪಾಯಿ, 1200, 1250 ರೂಪಾಯಿ, 1250, 1250 ರೂಪಾಯಿ, 1300, 1300 ರೂಪಾಯಿ, 1300, 350 ರೂಪಾಯಿ, 1350, 1350 ರೂಪಾಯಿ, 1350, 1350, 1350 ರೂಪಾಯಿ, 1350. ಯಾರ್ದಣ್ಣ ಇದು? ರೈತರು ಅಪ್ಪ, ರೈತರು ಯಾರು? ಅಲ್ಲಿ ನಂಬರ್ ಐತೆ ಮಾಡೋ ಒಂದು ನಿಮಿಷ ಪಟ್ಟಂತವ್ರಿಗೆ. 1350 ರೂಪಾಯಿ, 1350, 1350. 1350, 1350, 1400 ರೂಪಾಯಿ, 1400, 1400, 1400 ರೂಪಾಯಿ, 1450 ರೂಪಾಯಿ, 1500 ರೂಪಾಯಿ, 1500, 1500 ರೂಪಾಯಿ, 1500, 1500 ರೂಪಾಯಿ ಕೇಳ್ತಾವ್ರು ಇದು ಅಂತ ಕೇಳಪ್ಪ ಇವನೇ. 1500 ರೂಪಾಯಿಕ ಹಾಂ ಕೇಳು ಬೇಗ.
ಹಲೋ
1500 ರೂಪಾಯಿ ಕೇಳ್ತಾವ್ರಣ್ಣ
ರಂಜಿತ್ ಅಣ್ಣ, ಎಲ್ಲಿದ್ದೀರಾ?
ಮಂಡಿಯಿಂದ.
ಏಟನಾ?
ಹಾಂ ಏಟು
ಮಂಡಿಯಿಂದ 1050 ರೂಪಾಯಿ ಕೇಳ್ತಾ ಇದ್ದಾರೆ.
1500,
1500 ಏಟು
20 ಕ್ರೇಟು.
ಏಟು ಏಟು 20 ಕ್ರೇಟ್ ಐತಲ್ಲ, ಅದು ಕೊಡೋದಾ?
ಹಸ್ರೆಲ್ಲ ಐತೆ, ಎಲ್ಲ ಅವ್ರನ್ನ ಕೇಳು.
ಇಲ್ಲ ಅಣ್ಣ, ಇಲ್ಲ ಹೋಗೋಣ. ಇಲ್ಲಿ ಯಾರು
ಹಾಂ 1500 ರೂಪಾಯಿ, 1500, 1500 ರೂಪಾಯಿ, 1500, 1500 ರೂಪಾಯಿ, 1500, 1500 ರೂಪಾಯಿ, 1500 ರೂಪಾಯಿ.
ಜನ ಇದ್ದೀವಿ, ಕೇಳಿಸ್ತಾ ಆಯ್ತಾ? ನಿಮ್ದಾಯ್ತು ಸರ್ಕೋ
ಏನಂತ ಅವ್ರದ್ದೇನಾ? ಯಾರ್ದಂತ? 1500 ರೂಪಾಯಿ.
ಅವ್ರದೇನಾ?
ಅಣ್ಣ ಯಾರ್ದಣ್ಣ ಇದು? ನೋ ಲಾಟ್ ಯಾರು? ರಂಜಿತ್ ಕುಮಾರು.
ಅವರೇ ಇಲ್ಲ, ಅವರೇ ಬಿಡ, ನಿಮ್ಮ ತಮ್ಮ ಅವರೇ.
ಹಾಂ 1500 ರೂಪಾಯಿ. ಇದು ಏನಾಗ್ತದೆ ನೋಡು. 1500 ರೂಪಾಯಿ, 1050, 1100 ರೂಪಾಯಿ, 500 ರೂಪಾಯಿ, 1100, 1100 ರೂಪಾಯಿ, 550 ರೂಪಾಯಿ, 5200 ರೂಪಾಯಿ, 5200, 1200, 5200 ರೂಪಾಯಿ, 1250 ರೂಪಾಯಿ, 1250, 1300, 350, 1400 ರೂಪಾಯಿ, 1400, 1400 ರೂಪಾಯಿ, 1400 ರೂಪಾಯಿ, 1400 ಏನಯ್ಯ? 1400 ರೂಪಾಯಿ, 1400 ಗುರು.
23 ಟ್ರೈ.
ಹಾಂ 1400 ರೂಪಾಯಿ, 1400, 1400 ರೂಪಾಯಿ, 1150, 1200, 250, 1300 ರೂಪಾಯಿ, 1300, 1350, 1400 ರೂಪಾಯಿ, 1450, 1450, 1500 ರೂಪಾಯಿ, 1550 ರೂಪಾಯಿ, 1600, 650, 1700 ರೂಪಾಯಿ, 1700 ರೂಪಾಯಿ, 1700, 1700 ರೂಪಾಯಿ, 1700 ರೂಪಾಯಿ.
ಆಗದ.
ಏನಪ್ಪ? 700 ರೂಪಾಯಿ, 700 ಭಾಷದು.
1700 ಮಾಣಿಕ್ ಭಾಷಾ 1700. ಅಣ್ಣ ಚೆನ್ನಾಗೈತೆ ನೋಡು ಏಟು. 1700 ರೂಪಾಯಿ ಆಯ್ತು, 700 ರೂಪಾಯಿ ಆಯ್ತು, 700 ಆಯ್ತು, 700 ರೂಪಾಯಿ, 1700 ರೂಪಾಯಿ, 1700, 1750 ರೂಪಾಯಿ, 1750, 1750 ರೂಪಾಯಿ. ಏನಪ್ಪ ಏನು GR? 1750, 1750 ರೂಪಾಯಿ. ರಮೇಶ್ ಬರೆಯಪ್ಪ. 100, 200, 300 ರೂಪಾಯಿ, 1400 ರೂಪಾಯಿ, 1400, 1450 ರೂಪಾಯಿ, 1500 ರೂಪಾಯಿ, 1500, 1500 ರೂಪಾಯಿ, ವೇ 500, ವೇ 500 ರೂಪಾಯಿ, 1500 ರೂಪಾಯಿ. ಏನು ಹೆಸರು? ರೂಪಾಯಿ 1500, 1500 ರೂಪಾಯಿ, ವೇ 500 ರೂಪಾಯಿ, ವೇ 500 ಟ್ಯಾಬೈ ರೂಪಾಯಿ, ವೇ 500 ಟ್ಯಾಬೈ, ವೇ 500 ಟ್ಯಾಬೈ, ವೇ 600 ರೂಪಾಯಿ, 1600, 1600 ರೂಪಾಯಿ, 1600, 1650 ರೂಪಾಯಿ, 1650, 1650 ರೂಪಾಯಿ ಆಗೋಯ್ತು.